ಹಲೋ ಸ್ಟೂಡೆಂಟ್ಸ್, ಇವತ್ತು ನಾವು ಭಾಗಾಕಾರ ವಿಧಾನ ಅಂದರೆ ಡಿವಿಷನ್ ಮೆಥಡನ್ನು ನೋಡೋಣ. ಹಾಗಿದ್ದರೆ ಈ ಡಿವಿಷನ್ ಮೆಥಡ್ ಅಥವಾ ಭಾಗಾಕಾರ ವಿಧಾನ ನಮಗೆ ಡೈಲಿ ಲೈಫ್ನಲ್ಲಿ ಹೇಗೆ ಯೂಸ್ ಆಗುತ್ತೆ, ಅದ್ರ ಬಗ್ಗೆ ನಾವು ಇವತ್ತನ್ನು ತಿಳ್ಕೊಳ್ಳೋಣ. ಹಾಗಿದ್ದರೆ ನೀವು ಮತ್ತು ನಿಮ್ಮ ತಮ್ಮ ಆಟ ಆಡ್ತಾ ಇರ್ತೀರ. ಆವಾಗ ನಿಮ್ಮ ಅಮ್ಮ ಬಂದ್ಕೊಂಡು ನಿಮ್ಗೆ 4 ಚಾಕ್ಲೇಟನ್ನು ಕೊಡ್ತಾರೆ. ಆ 4 ಚಾಕ್ಲೇಟನ್ನು ನೀವು ಹಂಚ್ಕೊಂಡು ತಿನ್ನಿ ಅಂಥೇಳಿ ಹೋಗ್ತಾರೆ ನಿಮ್ಮಮ್ಮ. ಅವಾಗ ನೀವೇನು ಮಾಡ್ತೀರಾ? ನಿಮ್ಮ ತಮ್ಮನಿಗೆ 1 ಚಾಕ್ಲೇಟ್ ಕೊಡ್ತೀರಾ ಮತ್ತು ನೀವು 3 ಚಾಕ್ಲೇಟ್ ಇಟ್ಕೊಳ್ತೀರಾ. ಅವಾಗ ನಿಮ್ಮ ತಮ್ಮ ಸುಮ್ಮನೆ ಇರ್ತಾನಾ? ಹಾಂ ಹಾಂ ಅಣ್ಣ, ನನಗೆ ಇನ್ನೊಂದು ಚಾಕ್ಲೇಟ್ ಬೇಕು, ಅಮ್ಮ ಸಮನಾಗಿ ಹಂಚ್ಕೊಂಡು ತಿನ್ನು ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಅವಾಗ ಏನು ಮಾಡ್ತೀರಾ ನೀವು? ಅದರಲ್ಲಿಂದ ಇನ್ನೊಂದು ಚಾಕ್ಲೇಟನ್ನು ನಿಮ್ಮ ತಮ್ಮನಿಗೆ ಕೊಡ್ತೀರಾ. ಅವಾಗ ಏನಾಯಿತು? ನೀವು ಮತ್ತು ನಿಮ್ಮ ತಮ್ಮ ಸಮನಾಗಿ ಎರಡೆರಡು ಚಾಕ್ಲೇಟನ್ನು ಹಂಚ್ಕೊಂಡು ತಿಂತೀರಾ, ಹೌದಲ್ವಾ? ನೀವೇನು ಮಾಡಿದ್ರಿ? ಆ ಚಾಕ್ಲೇಟನ್ನು ಸಮನಾಗಿ ಇಬ್ಬರು ಹಂಚ್ಕೊಂಡಾಗ ಎಷ್ಟೆಷ್ಟು ಚಾಕ್ಲೇಟ್ ಬಂತು? ಇಬ್ಬರಿಗೂ ಎರಡೆರಡು ಚಾಕ್ಲೇಟ್ ಬಂತು. ಇಲ್ಲಿ ಏನು ಮಾಡಿದ್ರಿ ನೀವು? ನಿಮ್ಮ ಹತ್ರ ಇರುವಂತಹ ವಸ್ತುವನ್ನು ಸಮನಾಗಿ ಭಾಗ ಮಾಡಿದ್ರಿ, ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಮಾಡಿಕೊಂಡು ತಗೊಂಡ್ರಿ. ಆವಾಗ ಅಲ್ಲಿ ಏನಾಯಿತು? ಆ ವಸ್ತು ಸಮನಾಗಿ ಭಾಗ ಆಯಿತು. ಇದನ್ನೇ ನಾವು ಭಾಗಾಕಾರ ಅಥವಾ ಡಿವಿಷನ್ ಮೆಥಡ್ ಅಂಥೇಳಿ ಕರಿತೀವಿ. ನಿಮ್ಮಲ್ಲಿ ಇರುವಂತಹ ವಸ್ತು ಯಾವುದೇ ಆಗಿರಲಿ, ಚಾಕ್ಲೇಟ್ ಆಗಿರಲಿ, ಹೂವು ಆಗಿರಲಿ, ಹಣ್ಣಾಗಿರಲಿ, ಅಥವಾ ಏನೇ ಒಂದು ಪೆನ್ನು, ಪೆನ್ಸಿಲ್, ಈ ಥರ ಯಾವುದೇ ವಸ್ತು ಆಗಿರಲಿ, ಅವುಗಳನ್ನು ಈಕ್ವಲ್ ಆಗಿ ಡಿವೈಡ್ ಮಾಡುವುದನ್ನು ನಾವೇನಂತ ಕರಿತೀವಿ? ಡಿವಿಷನ್ ಮೆಥಡ್ ಅಂಥೇಳಿ ಕರಿತೀವಿ. ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ನಿಮ್ಮ ಹತ್ರ 12 ಪೆನ್ಸಿಲ್ ಇದೆ. 1 2 3 4 5 6 7 8 9 10 11 12 ಪೆನ್ಸಿಲ್ ಇದೆ. ನೀವು 6 ಜನ ಫ್ರೆಂಡ್ಸ್ ಇದ್ದೀರಾ. 1 2 3 4 5 6. ಈ 6 ಫ್ರೆಂಡ್ಸಿಗೆ 12 ಪೆನ್ಸಿಲನ್ನು ಹಂಚಬೇಕು. ಹೇಗೆ ಹಂಚ್ತೀರಾ? ಮೊದಲು ಒಂದೊಂದನ್ನು ಹಂಚೋಣ. 1 2 3 4 5 6 ಪೆನ್ಸಿಲ್ ಹಂಚಿದ್ವಿ, ಒಂದೊಂದು ಕೊಟ್ವಿ. 1 ಹೋಯ್ತು, 2 ಹೋಯ್ತು, 3 ಹೋಯ್ತು, 4 ಹೋಯ್ತು, 5 ಹೋಯ್ತು, 6 ಹೋಯ್ತು. ಮತ್ತೆಷ್ಟು ಪೆನ್ಸಿಲ್ ಉಳೀತು? ಮತ್ತಾರು ಪೆನ್ಸಿಲ್ ಉಳೀತು. ಹಾಗಾದರೆ ಇನ್ನೊಂದು ಇನ್ನೊಂದನ್ನು ಕೊಡೋಣ. 3 4 5 6. ಈ 6 ಜನ ಫ್ರೆಂಡ್ಸಿಗೆ ಎಷ್ಟೆಷ್ಟು ಪೆನ್ಸಿಲ್ ಬಂತು? ಹಾಗಾದರೆ ಒಬ್ಬೊಬ್ಬರಿಗೆ ಎರಡೆರಡು ಪೆನ್ಸಿಲ್ ಸಿಕ್ಕಾಗಾಯಿತು. ಇದನ್ನು ನಾವು ಭಾಗಾಕಾರ ವಿಧಾನದಲ್ಲಿ ಹೇಗೆ ಬರಿತೀವಿ? ನನ್ನ ಹತ್ರ 12 ಪೆನ್ಸಿಲ್ ಇದೆ, ಅದನ್ನು ನಾನೇನು ಮಾಡಿದೆ, 6 ಫ್ರೆಂಡ್ಸಿಗೆ ಸಮನಾಗಿ ಭಾಗಿಸಿದಾಗ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಪೆನ್ಸಿಲ್ ಬಂತು? ಎರಡೆರಡು ಪೆನ್ಸಿಲು ಸಿಕ್ಕಾಗಾಯಿತು. ಇದು ಭಾಗಾಕಾರ ವಿಧಾನದಲ್ಲಿ ಬರೆಯುವಂಥದ್ದು. ಇದೇ ರೀತಿ ನಾವು ಹೀಗೂ ಬರಿತೀವಿ. 6 ಫ್ರೆಂಡ್ಸಿಗೆ 12 ಪೆನ್ಸಿಲನ್ನು ಭಾಗಿಸಿದಾಗ ಉತ್ತರ ಎಷ್ಟು ಬಂತು? 6 2 12. ಈ ರೀತಿ ಎರಡು ವಿಧಾನದಲ್ಲಿ ನಾವು ಭಾಗಾಕಾರವನ್ನು ಮಾಡ್ತೀವಿ. ಈ ಭಾಗಾಕಾರ ಚಿಹ್ನೆಯನ್ನು ಹಾಕೊಂಡು ಬರೆದ್ರು ಒಂದೇ, ಈ ರೀತಿ ಬರೆದ್ರು ಒಂದೇ. ಗೊತ್ತಾಯ್ತಲ್ವಾ?